Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಡ್ರೈ ಫ್ರೂಟ್ಸ್ ಶಾಪಿಂದ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ಶನಿವಾರ ಮತ್ತು ಭಾನುವಾರ ಎರಡು ದಿವಸನೂ ಸೇರಿ ಒಂದು ವ್ಲಾಗ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಏನಪ್ಪ, ನನ್ನ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತರೋಣ ಅಂದ್ಕೊಂಡು ಎಲ್ಲಿ ಹೋಗಿದ್ವಿ, ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರ ಹೋಗಿದ್ದೆ. ಅಲ್ಲೇನೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರದು ಕಾಫಿ ಆಯಿತಾ ಫ್ರೆಂಡ್ಸ್? ನಂದು ಆಯಿತು. ಇವಾಗ ಸ್ವಲ್ಪನೇ ಸ್ವಲ್ಪ ಖಾಲಿಯಾಗಿತ್ತು ಅಂತೇಳಿ ಎಷ್ಟು ಖಾಲಿಯಾಗಿತ್ತು ಅಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. ಒಂದು ಚಿಕ್ಕವಾದ ಕ್ಲಿಪ್ಪಿಂಗ್ಸ್ ಮಾತ್ರ ಶೇರ್ ಮಾಡಿದ್ದೀನಿ. ಆದರೆ ಏನೇನು ತೊಗೊಂಡೆ ಅಂಥೇಳಿ ತೋರಿಸ್ಬೇಕು ಅಂತ ಹೇಳಿದೆ, ಮರ್ತೋದೆ. ಬಂದುಬಿಟ್ಟು ಎಲ್ಲ ಎತ್ತಿಡೋದು ಅದೆಲ್ಲ ಮಾಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆ ಏನೋ ವೀಡಿಯೋಸ್ ಏನೋ ಶೇರ್ ಮಾಡಿಲ್ಲ. ಅಂದರೆ ಅಲ್ಲಿ ತುಂಬ ವೆರೈಟಿ ಚಾಕ್ಲೇಟ್ಸ್ ಎಲ್ಲ ಇತ್ತು. ಇದು ನನಗೆ ಒಂಥರ ಚೆನ್ನಾಗಿತ್ತು. ನಾವು ಚಿಕ್ಕ ಮಕ್ಳು ತಿನ್ನೋವಾಗ ಜೆಲ್ಲಿ ಥರ ಸಿಗ್ತಾ ಇತ್ತಲ್ವ, ಅದೇ ಥರ ಚಾಕ್ಲೇಟ್ಸು ತೊಗೊಂಡಿಲ್ಲ ನಾನು. ಅದು ಬೇಡ ಬೇಡ, ನನ್ನ ಮಗಳು ತಿಂತಾಳೆ ತಿಂತಾಳೆ ಅವೇನೇನು ಮಾಡಿರ್ತಾರೋ ಏನೇನು ಗೊತ್ತು ಬೇಡ ಅಂತ ಹೇಳಿದ್ರು. ಅದಕ್ಕೆ ತೊಗೊಂಡಿಲ್ಲ. ನೋಡಿ, ಅಷ್ಟು ಗೋಡಂಬಿ, ಬಾದಾಮಿ, ಪಿಸ್ತಾ, ಆಮೇಲೆ ಅದು ವೈಲೈಟು, ಅದೇನೇನೋ ಒಂದು ಯಾವುದೋ ಒಂದು ಏಳು ಎಂಟು ಥರ ಡ್ರೈ ಫ್ರೂಟ್ಸ್ ತೊಗೊಂಡು ಇವಾಗ ಮನೆಗೆ ಹೋಗಬೇಕು. ನನ್ನ ಮಗಳು ಬಂದಿಲ್ಲ. ನನ್ನ ಮಗಳಿಗೆ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಏನಾದರೂ ತಿನ್ನೋಕ್ಕೆ ತಗೊಂಬ ಅಂತ ಹೇಳಿದ್ಲು, ಆದರೂ ತೊಗೊಂಬಂದಿಲ್ಲ. ಮನೆಗೆ ಬಂದುಬಿಟ್ಟು ಇವಾಗ ಮನೆಗೆ ಬಂದು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಎತ್ತಿ ಇವಾಗ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋಣ ಅಂದ್ಕೊಂಡು ಇವಾಗ ಟೈಮ್ ಬಂದುಬಿಟ್ಟು ಸೆವೆನ್ ಓ ಕ್ಲಾಕ್ ಆಗಿತ್ತು. ಊಟನೂ ಅಡುಗೆ ಎಲ್ಲ ಮಾಡಿದ್ದೆ. ಹಾಗಾಗಿ ಬಜ್ಜಿನಾದರೂ ಮಾಡಿಕೊಡೋಣ ಅಂದ್ಕೊಂಡು ಇದು ಕ್ಯಾಬೇಜ್ ಇತ್ತು, ಸ್ವಲ್ಪನೇ ಇತ್ತು, ಸ್ವಲ್ಪ ಅಂದರೆ ಇತ್ತು. ನಾನೇ ಸ್ವಲ್ಪ ಮಾಡಿಕೊಂಡೆ. ಯಾವ ಥರ ಆಗುತ್ತೆ ಅಂಥೇಳಿ ನಿಜವಾಗ್ಲೂ ಗೊತ್ತಿದ್ದಿಕ್ಕಿಲ್ಲ ನನಗೆ. ಪಕೋಡ ಥರ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ನಾನೇನು ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ, ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ. ಜಸ್ಟ್ ಹಾಕೋವಾಗ ಇದು ಏನಕ್ಕಂದ್ರೆ ಒಂದು ಟ್ರಿಪ್ ಮಾಡಿ ನೋಡಿದ್ದೆ, ಚೆನ್ನಾಗಿ ಟೇಸ್ಟ್ ಆಯಿತು ಅಂಥೇಳಿ ಹಾಗೇನೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇದು ಕರೆಕ್ಟಾಗಿ ನಮಗೆ ಮೂರು ಜನಕ್ಕೆ ಒಂದು ಟ್ರಿಪ್ ಹಾಕ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಅದಕ್ಕೇ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ಕ್ಯಾಬೇಜ್ ಪಕೋಡ ಮಾಡಿದ್ದೀರಾ ಅಂದರೆ ನನಗೆ ಕಮೆಂಟ್ ಮಾಡಿ. ಬೇರೆ ಥರ ಯಾವ ಥರ ಮಾಡ್ತೀರಾ ಅಂದ್ರೂ ನನಗೆ ಕಮೆಂಟ್ ಮಾಡಿ. ಸಣ್ಣಕ್ಕೆ ಹಚ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಅಚ್ಚ ಖಾರದ ಪುಡಿ, ಮಾಮೂಲಿ ಕಡಲೆ ಹಿಟ್ಟು ಎಲ್ಲ ಹಾಕಿ ಕಲಿಸ್ಬಿಟ್ಟು ಸಿಂಪಲಾಗಿ ಮಾಡಿದ್ದೆ. ಬೇರೆ ಥರ ಯಾವುದಾದ್ರೂ ಮಾಡೋದಿದ್ದರೆ ನನಗೆ ಕಮೆಂಟ್ ಮಾಡಿ, ಅದು ಟ್ರೈ ಮಾಡಿ ವೀಡಿಯೋಸ್ ಮಾಡಿ ಶೇರ್ ಮಾಡ್ತೀನಿ, ಸರಿನಾ? ಇದು ನೆಕ್ಸ್ಟ್ ಇನ್ನೊಂದ್ಸಲಿ ಮಾಡೋವಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಆ ಥರ ಮಾಡಿದ್ದೆ ಅಂಥೇಳಿ. ನಿಜವಾಗ್ಲೂ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಗೋಬಿ ಥರನೇ ಇತ್ತು. ಜಸ್ಟು ಇವಾಗ ಗೋಬಿ ಮಂಚೂರಿಗೆ ಎಣ್ಣೆಲೆಲ್ಲ ಕರ್ದಿದ್ನಲ್ವ, ಅದೇ ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಗೋಬಿ ಮಂಚೂರಿ ಆಗುತ್ತು. ಆ ಥರ ಮಾಡಿಲ್ಲ, ಜಸ್ಟ್ ಪಕೋಡ ಥರ ಮಾಡಿಕೊಂಡು ಊಟ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಊಟ ಮಾಡಬೇಕು ಇವಾಗ. ಒಂದೇ ಒಂದು ಕ್ಲಿಪ್ಪಿಂಗ್ಸು. ಇದು ಶನಿವಾರ, ಶನಿವಾರದ ಇಷ್ಟೇ ಕ್ಲಿಪ್ಪಿಂಗ್ಸ್ ಆಗಿದೆ. ಅದ್ರ ಮುಂದೆ ನಾನೇನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಅಡುಗೆನೂ ಆಗಿತ್ತಾ, ಆಮೇಲೆ ಹೊರಗಡೆನೂ ಹೋಗಿದ್ನ, ಇಷ್ಟೇ ಇತ್ತು. ಇಲ್ಲ ಇವತ್ತು ಕ್ಲಿಪ್ ವೀಡಿಯೋಸ್ ಮಾಡಬೇಕು ಅಂತೇಳಿ ಪ್ಲ್ಯಾನಲ್ಲೇ ಇದ್ದೆ, ಅದು ಏನೇನೋ ಉಲ್ಟಾ ಆಯಿತು, ಮಾಡೋಕ್ಕೆ ಆಗಿಲ್ಲ. ಹಾಗೆ ಸಂಡೇನು ಕ್ಲಿಪ್ಪಿಂಗ್ಸು ಸ್ವಲ್ಪನೇ ತೊಗೊಂಡಿದ್ದೆ, ಅದು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸಂಡೇನು ಮತ್ತೆ ತೊಗೊಂಡು ಮತ್ತೆ ಮಾಡಿದೆ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇನಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಪಕೋಡ is ready. ಸೂಪರಾಗಿತ್ತು, ಚೆನ್ನಾಗಾಗಿತ್ತು, ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಇದು ಲಾಸ್ಟ್ ಟ್ರಿಪ್ಪು ಇಷ್ಟೇ ಇತ್ತು. ಇವಾಗ ನನ್ನ ಮಗಳು ಏನು ಮಾಡ್ತಾವಳೆ ಅಂತ ತೋರಿಸ್ತೀನಿ ರೀ. ನೋಡಿ, ಅಲ್ಲಿ ಊಟ ಮಾಡ್ತಾವಳೆ. ಊಟ ಹಾಕ್ಕೊಟ್ಟಿದ್ದೀನಿ ಅವಳಿಗೆ. ಅವಳು ಸ್ವಲ್ಪ ಲೇಟಾಗಿ ಮಾಡ್ತಾಳೆ, ನೈಟ್ ಟೈಮು ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾಳೆ. ಅದಕ್ಕೇ ಬೇಗನೆ ಅವಳಿಗೆ ಕೊಟ್ಬಿಡ್ತೀನಿ ಊಟ. ಒಂದೊಂದ್ಸಲ ನಮ್ಮ ಜೊತೆನೇ ಕುತ್ಕೊಂಡು ಮಾಡ್ತಾಳೆ. ಅದರಲ್ಲೂ ನಾವು ಎದ್ದು ಸ್ವಲ್ಪ ವಾಕೆಲ್ಲ ಮಾಡ್ಕೊಂಡು ಬಂದು ನಾನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಮಾಡಿ ಎಲ್ಲ ಆದಮೇಲೆ ಆಮೇಲೆ ಅವಳು ಆಗೋದು ಒಂದು ಸ್ವಲ್ಪ ಲೇಟಾಗಿ ಊಟ ಮಾಡ್ತಾಳೆ. ಸರಿ ಅಂತ ಬಿಡ್ತೀನಿ. ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಸ್ಕೂಲಿಗೆ ಹೋಗಿ ಬಂದಮೇಲೆ ಬೇಗ ಊಟ ಮಾಡ್ತಾಳೆ. ಬೆಳಿಗ್ಗೆನೂ ಅದು ಒಂಥರ ಪ್ರಾಕ್ಟೀಸ್ ಆಗಿಬಿಟ್ಟೈತೆ ಅವಳಿಗೆ, ಸ್ವಲ್ಪ ಲೇಟಾಗಿ ಊಟ ಮಾಡಬೇಕು ಅಂಥೇಳಿ. ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಬಜ್ಜಿ is ready. ಎಣ್ಣೆನೂ ಏನೂ ಎಳ್ಕೊಂಡಿದ್ದಿಕ್ಕಲ್ಲ ಫ್ರೆಂಡ್ಸ್, ಅದು ಎಣ್ಣೆ ಅಲ್ಲ ನೀರು, ನೀರಾಗಿತ್ತು ನೋಡಿ, ಅದು ನೀರಿತ್ತು, ಕೈಯೆಲ್ಲ ತೊಳ್ಕೊಂಡಿದ್ದೆ. ಸೂಪರಾಗಿತ್ತು. ಇವಾಗ ನೆಕ್ಸ್ಟ್ ಡೇ ಸಂಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇದು ಬೆಳಗ್ಗೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಲೆ ಸ್ನಾನ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡು ಎಲ್ಲ ಒಗ್ಗರಣೆ ಎಲ್ಲ ಹಾಕಿ ಇಟ್ಟಿದ್ದೆ. ಇಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಬಂದು ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಇದು ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ನಾನು ಟ್ರೈಪಾಡ್ಗೆ ಹಾಕೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಫೋನೆಲ್ಲ ಟ್ರೈಪಾಡ್ಗೆ ಹಾಕಬೇಕು, ಸೆಟ್ ಮಾಡಬೇಕಲ್ವಾ, ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದೆ ಪಾಪ ಅವಳಿಗೆ. ಅವಳು ಸರಿ ಮಮ್ಮಿ ನಾನೇ ಮಾಡ್ಕೊಡ್ತೀನಿ ಅಂತ ಹೊರಗಡೆ ಹೋಗ್ತಾಯಿದ್ದೆ, ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಹಾಗಾಗಿ ನಾನೇ ಮಾಡ್ಕೊಡ್ತೀನಿ ಅಂಥೇಳಿ ಅವಳು ಪಾಪ ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಯಾವ ಥರ ಕ್ಲಿಪ್ಪಿಂಗ್ಸ್ ತೊಗೊಂಡವಳೆ ನೋಡಿ, ದೊಡ್ಡವ್ರು ವೀಡಿಯೋ ಮಾಡ್ದಂಗೆ ಮಾಡ್ತಾ ಇರ್ತಾಳೆ, ಮಾಡ್ತಾಳೆ ಒಂದೊಂದು ದಿವಸ ಇಂಟ್ರೆಸ್ಟ್ ಇದ್ದಾಗ.
ವೀಡಿಯೋಸ್ ನನ್ನ ಜೊತೆ ಹೆಲ್ಪ್ ಮಾಡ್ತಾಳೆ. ಇಲ್ಲ ಅಂದರೆ ಏನು ಮಾಡಿದ್ರೂ ಮಾಡೋದಿಲ್ಲ. ಈ ಹೋಗಿ ಮಮ್ಮಿ ಸಾಕು ಅಂತಾಳೆ. ನಾನೇ ಇವಾಗ ಸಾಕು, ಇಷ್ಟೇ ಸಾಕು, ಕಟ್ ಮಾಡಿ ಇಡು ಅಂತ ಹೇಳಿದ್ರೂ ಮತ್ತೆ ವೀಡಿಯೋಸ್ ಮಾಡ್ಕೊಂಡವಳೆ. ಇರಲಿ ಬಿಡು ಮಮ್ಮಿ, ಇರಲಿ ಬಿಡು ಮಮ್ಮಿ ಅಂತಾಳೆ. ಇಲ್ಲ ಅಂದರೆ ಬೇಜಾರಾಗ್ಬಿಟ್ರೆ ಕಟ್ ಮಾಡಿಬಿಡ್ತಾಳೆ. ಸರಿ ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟು ಎಲ್ಲ ರೆಡಿ ಆಯಿತು. ಇದು ತೆಳ್ಳಗಾಗಿರುವಂತಹ ಉಪ್ಪಿಟ್ಟು. ನಮ್ಮ ಮನೆಯವ್ರಿಗೆ ಒಗ್ಗರಣೆಲ್ಲ ಹಾಕ್ಬಿಟ್ಟು ನೀರು ಹಾಕಿ ಇಡು ಅಂತೇಳಿ ರೆಡಿ ಆಗ್ತಾಯಿದೆ. ಹಾಗೆ ನೀರು ಕುದಿಯೋಕೆ ಇಟ್ಬಿಟ್ಟು ಹೋಗಿದ್ದೆ. ಅವರು ಸ್ವಲ್ಪನೇ ನೀರು ಹಾಕ್ಕೊಂಡ್ರು. ಸರಿ ಸ್ವಲ್ಪನೇ ಉಪ್ಪಿಟ್ಟು ತಿನ್ನೋಣ ಅಂದ್ಕೊಂಡು ಉಪ್ಪಿಟ್ಟೆಲ್ಲ ಬೇಯೋಕೆ ಇಟ್ಟಿದ್ದೆ. ಒಂದು ಐದು ನಿಮಿಷ ಆಯಿತು. ನೋಡಿ ಫ್ರೆಂಡ್ಸ್, ತೆಳ್ಳಗಿರುವಂಥ ಈ ಥರ ಉಪ್ಪಿಟ್ಟು ಯಾರ್ಯಾರಿಗೆ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ಇದು ಸ್ವಲ್ಪ ಸ್ವಲ್ಪನೇ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಜಾಸ್ತಿ ತಿನ್ನೋಕ್ಕಂತೂ ಆಗಲ್ಲ. ನಾನು ಉಪ್ಪಿನಕಾಯಿ ಜೊತೆ ತಿಂತೀನಿ, ನೀವ್ಯಾರ ಏನೇ ಯಾವ್ದು ಥರ ತಿಂತೀರಾ ಅಂತೇಳನು ಕಮೆಂಟ್ ಮಾಡಿ. ನನಗೂ ತು ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಥರ ಉಪ್ಪಿಟ್ಟು, ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಸೂಪರಾಗಿದೆ ಅಂತ ಇದ್ಲು. ಇವಾಗ ತಿಂಡಿ ಎಲ್ಲ ತಿಂದೆ. ಇವಾಗ ನನ್ನ ಒಂದು ಸಿಂಪಲ್ ಆದ ರಂಗೋಲಿ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂದ್ಕೊಂಡೆ. ಸಂಡೇ ಇವತ್ತು ನಾನು ರಂಗೋಲಿ ಹಾಕೋದು, ಒರೆಸೋದು ಅದೆಲ್ಲ ಮಾಡೋದಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಹಂಗೆ ಇವತ್ತು ಏಕಾದಶಿ ಇರೋದ್ರಿಂದ ಸರಿ ಪೂಜೆನ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡು ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿತ್ತು. ನನ್ನ ಮಗಳು ತಿಂಡಿ ಎಲ್ಲ ತಿಂದು ಎಲ್ಲ ಆಗಿತ್ತು. ಫಸ್ಟೇ ಪೂಜೆ ಮಾಡಿದ್ವಿ. ಇವಾಗ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಭಾನುವಾರದ ಪೂಜೆನೂ ಆಯಿತು. ದೇವಸ್ಥಾನಕ್ಕೆ ಹೋಗಬೇಕು ಅಂಥೇಳಿ ಮಾಡಿದ್ವಿ. ಹಾಗೆ ತಿಂಡಿ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಟೀ ಸ್ವಲ್ಪ ಮಾಡೋಕ್ಕಿಟ್ಟಿದ್ದೆ. ಅಷ್ಟೋ ತನಕ ಇದು ಮಾವಿನ ಹಣ್ಣು, ಮಾವಿನಕಾಯಿ ಹಣ್ಣಾಗಿತ್ತು. ಇದು ನನ್ನ ಫ್ರೆಂಡ್ಸ್ ಕೊಟ್ಟಿದ್ರು, ಒಂದು ಹತ್ತು ಕೊಟ್ಟಿದ್ರು. ಅದರಲ್ಲಿ ಒಂದು ಹಣ್ಣಾಗಿತ್ತು ಅಂತ ಕಟ್ ಮಾಡ್ಕೊಂಡು ತಿಂದ್ಬಿಟ್ಟೆ. ಆಮೇಲೆ ಇನ್ನೂ ಒಂದು ಹುಳಿ ಇತ್ತು, ಪಾಪ ಹೆಂಗೆ ಎಸ್ದುಬಿಟ್ಟೆ, ಹಸಿ ಕಾಯಿ ಇತ್ತು. ಇದು ದೋಸೆ ಇಡ್ಲಿಗೆ ನೆನೆ ಹಾಕಿದ್ದೀನಿ. ಇಡ್ಲಿಗೆ ಉದ್ದಿನಬೇಳೆ ಹಾಗೆ ಒಂದು ಸ್ವಲ್ಪ ಅಕ್ಕಿ, ಅಲ್ಲಿ ಅಕ್ಕಿ ಹಾಕಿದ್ದೀನಿ, ಉದ್ದಿನಬೇಳೆ ಹಾಕಿದ್ದೀನಿ. ಹಾಗೆ ಅವಲಕ್ಕಿನೂ ಬೆಳಿಗ್ಗೆನೇ ನೆನೆ ಹಾಕಿ ಇಟ್ಟಿದ್ದೀನಿ. ಇದೆಲ್ಲ ಇವಾಗ ಎತ್ತಿಡಬೇಕು. ಹಾಗೆ ಟೀನೂ ಸ್ವಲ್ಪ ಸೋಸ್ಕೊಂಡೆ. ನೋಡಿ ಎಷ್ಟು ಕೊಡ್ತಾರೆ, ಇಷ್ಟೇ ಎಷ್ಟು ನನ್ನ ಹಸ್ಬೆಂಡ್ ಕೊಟ್ಟಿರೋದು. ಹಾಗೆ ಇದು ಹಲಸಿನ ಹಣ್ಣು, ಇದ್ರದ್ದು ಚಿಪ್ಸ್ ಮಾಡೋಣ ಅಂದ್ಕೊಂಡು ಕಟ್ ಮಾಡಿದೆ. ಯಾಕಂದರೆ ಸಖತ್ತು ದೊಡ್ಡದಿತ್ತು ಫ್ರೆಂಡ್ಸ್ ಇದು. ನಾನು ಸುಮ್ಮನೆ ವೇಸ್ಟ್ ಮಾಡಿಕೊಂಡೆ. ಅದು ಕಟ್ ಮಾಡಿ ಇಟ್ಟಿದ್ರು, ಹಣ್ಣಾಗುತ್ತೆ ಅಂತೇಳಿ ಹಂಗೆ ಚೀಲದಲ್ಲಿ ಹಾಕಿಟ್ಟಿದ್ರು. ಹಣ್ಣೇ ಆಗಿಲ್ಲ, ಎಷ್ಟೊಂದು ವೇಸ್ಟ್ ಮಾಡಿದಂಗೆ ಆಯಿತು. ಅದಕ್ಕೆ ಇದು ಸ್ವಲ್ಪ ಕಾಯಿ ಥರ ಇತ್ತಲ್ವ, ಸರಿ ಚಿಪ್ಸ್ ಮಾಡೋಣ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋಣ, ಈ ಥರ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇದೇ ವ್ಲಾಗಲ್ಲಿ. ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಸ್ವಲ್ಪ ಹಸಿ ಹಸಿದಿದೆ, ಒಂದು ಸ್ವಲ್ಪ ಬಿಸಿಲಲ್ಲೂ ಹೋಗಿ ಇಟ್ಬಿಟ್ಟು ಬಂದಿದ್ದೆ. ಇವತ್ತೇನು ಸಂಡೇ ಆಗಿದ್ದರಿಂದ ಸ್ವಲ್ಪ ಬಿಸಿಲಿದ್ದಕ್ಕಿಲ್ಲ, ಅದಕ್ಕೇ ಹುಳ ಬರುತ್ತೆ ಅಂತ ಮುಚ್ಚಿಟ್ಟಿದ್ದೆ. ಕಿಚನ್ ಎಲ್ಲ ಫುಲ್ಲು ಕ್ಲೀನಾಗಿತ್ತು. ಬನ್ನಿ ಇವಾಗ ನೀರು ಕುಡಿಯೋಣ, ಸಾರಿ ಟೀ ಕುಡಿಯೋಣ.
ಫ್ರೆಂಡ್ಸ್, ನಿಮ್ಮದೆಲ್ಲ ತಿಂಡಿ ಆಯಿತಾ? ಹಾಗೆ ಯಾರ್ಯಾರು ಟೀ ಕುಡಿತೀರ ತಿಂಡಿ ಆದಮೇಲೆ ಅಂಥೇಳಿ ಕಮೆಂಟ್ ಮಾಡಿ. ನಾನು ಅದರಲ್ಲಿ ಎರಡು ಇವು ಒಂದರಿಂದ ಎರಡು ಗುಟ್ಟಕ್ಕೆ ಮಾತ್ರ ಇರೋದು ಅಷ್ಟೇ. ಇವಾಗ ಟೀ ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಹಾಗೆದಷ್ಟು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆ ತಗೊಂಡು ಶೇರ್ ಮಾಡ್ತೀನಿ. ಸರಿ ಫ್ರೆಂಡ್ಸ್, ದೇವಸ್ಥಾನಕ್ಕೂ ಬಂದೆ. ಬಂದುಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಮನೆ ನಮ್ಮ ಮನೆಯವರು ದೀಪ ತಗೊಂಬರ್ತೀನಿ ಅಂತ ಹೋಗಿದ್ರು. ನಾನು ನನ್ನ ಮಗಳು ನಿಂತ್ಕೊಂಡಿದ್ವಲ್ವ, ಹಾಗೇನೆ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡೋಣ. ಈ ದೇವಸ್ಥಾನಕ್ಕೆ ಬಂದಿದ್ದೆ ನಾನು, ನೀವು ಯಾರ್ಯಾರು ಬಂದಿದ್ದೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಇದು ಪೂರ್ತಿ ವ್ಲಾಗ್ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ ನಾನು. ಒಂದು ಟೂ ಇಯರ್ಸ್ ಟೂ ಮಂತ್ಸ್ ಆಯಿತು, ಸಾರಿ ಟೂ ಮಂತ್ಸ್ ಆಯ್ತು ಅನ್ನಿಸ್ತದೆ. ಆವಾಗಲೇ ಶೇರ್ ಮಾಡಿದ್ದೆ, ತುಂಬ ದಿನ ಆಗಿತ್ತಲ್ಲ ಅಂಥೇಳಿ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಬಂದೆ. ಹಾಗೆ ದೀಪನೂ ತೊಗೊಂಡಿದ್ವಿ, ನನ್ನ ಮಗಳು ಹಿಡ್ಕೊಂಡಿದ್ಲು ಅಂಥೇಳಿ. ಆವಾಗ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಹೂವು ಕಿತ್ಕೊಂಬಂದವಳೆ ನೋಡಿ. ನನಗೆ ಗೊತ್ತಿಲ್ಲ ಎಲ್ಲಿಂದ ಕಿತ್ಕೊಂಡ್ಲು ಅಂಥೇಳಿ. ಅಲ್ಲಿ ಗಾಡಿ ನಿಲ್ಲಿಸಿದ್ವಿ, ಅಲ್ಲಿಂದ ಕಿತ್ಕೊಂಬಂದಿರ್ತಾಳೆ ಮೇ ಬಿ, ಅಲ್ಲಿಂದ ಕಿತ್ಕೊಂಬಂದ್ಲು. ಜನನೂ ಇದ್ದರು ಇವತ್ತು, ಏಕಾದಶಿ ಆಗಿದ್ದರಿಂದ ತುಂಬ ಜನ ಇದ್ದರು. ಇವಾಗ ದೀಪ ಎಲ್ಲ ಹಚ್ಚಿಬಿಟ್ಟು ಇವಾಗ ಬಂದು ಕೂತ್ಕೊಂಡೆ. ದೀಪ ಹಚ್ಚೋಕಂದರೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಬಿಟ್ಟು ಪೂಜೆ ಮಾಡಬೇಕಲ್ವ, ಆರತಿ ಬೆಳಗಬೇಕು ಅಂಥೇಳಿ. ಅವಾಗೇನೋ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿಲ್ಲ. ದೇವ್ರ ಹತ್ರ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಚಿಕ್ಕ ಮಕ್ಕಳಿದ್ರೆ ವಿದ್ಯೆ, ಆರೋಗ್ಯ, ಆಯುಷ್ಯ ಕೊಟ್ಬಿಟ್ಟು ದೇವರು ಎಲ್ಲರನ್ನೂ ಕಾಪಾಡಲಿ ಅಂಥೇಳಿ ದೇವ್ರ ಹತ್ರ ಬೇಡಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ಬೇಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುತ್ಕೋತೀನಿ. ಕುತ್ಕೊಂಡಿರ್ತೀನಿ ತುಂಬ ಹೊತ್ತು. ಕುತ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೇ ಬರ್ತೀನಿ. ತುಂಬ ಜನ ಇದ್ದರು ಇವತ್ತು, ಜನ ಅಂದರೆ ಜನ ಇದ್ದರು. ಎಷ್ಟು ಜನ ಭಾನುವಾರ ಇರ್ತಾರೆ ಅಂದ್ಕೊಂಡೇ ಇದಕ್ಕಿಲ್ಲ ನಾನು. ಅದು ಯಾವಾಗ ಹೋದ್ರೂ ಜನ ಇರ್ತಾರೆ. ಗುರುವಾರ ಮಾತ್ರ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ. ಇವಾಗ ಇಲ್ಲೆಲ್ಲ ಕೂತ್ಕೊಂಡು ಎದ್ದುಬಿಟ್ಟು ಇವಾಗ ಈ ಕಡೆ ಒಂದು ಹೊಸದು ಕಟ್ಟೋರಲ್ವ, ಅಲ್ಲಿ ಹೋಗ್ತಾ ಇದ್ದೀನಿ. ಮುಂದೆನೇ ಇರೋದು ಅದು. ಒಂದು ಸ್ವಲ್ಪ ಹೋಗ್ಬಿಟ್ಟು ಅಲ್ಲಿ ಕೈ ಮುಗಿದ್ಬಿಟ್ಟು ಅಲ್ಲೂ ಆರತಿ ತೊಗೊಂಡು ಬರ್ತೀನಿ. ಇದು ಚೆನ್ನಾಗಿದೆ ದೇವಸ್ಥಾನ, ಒಂದು ಸ್ವಲ್ಪ ಸೈಲೆಂಟಾಗಿ ಖುಷಿ ಆಗುತ್ತೆ ಒಂಥರ ನೋಡಿದ್ರೆ, ಒಂಥರ ನೆಮ್ಮದಿಯಾಗಿ ಬಂದಿದ್ದರೆ ಒಂಥರ ಪೀಸ್ಫುಲ್ಲಾಗಿ ಇರುತ್ತೆ. ದೇವ್ರ ದರ್ಶನ ಮಾಡಿದ್ರಂತೂ ಸೂಪರಾಗಿರುತ್ತೆ. ನಾನು ಬರ್ತಾ ಇರ್ತೀನಿ ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ, ತುಂಬ ಬರ್ತಾ ಇರ್ತೀನಿ. ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೂ ಹೋಗ್ತಾ ಇರ್ತೀವಿ, ತುಂಬ ತುಂಬ ಹೋಗ್ತಾ ಇರ್ತೀವಿ. ಅದು ಸ್ವಲ್ಪ ಹುಷಾರಿಲ್ಲ ಅಂದರೆ ಮನಸ್ಸು ಎಲ್ಲ ಸ್ವಲ್ಪ ಬೇಜಾರಾಗುತ್ತಲ್ವ, ಅವಾಗಂತೂ ಫಸ್ಟು ಫಸ್ಟಿಗೆ ಬಂದುಬಿಟ್ಟು ದೇವ್ರ ದರ್ಶನ ಮಾಡಬೇಕು. ಹುಷಾರಾದಮೇಲೆ ಬಂದು ದೇವ್ರ ದರ್ಶನ ಮಾಡಲೇಬೇಕು. ಹಂಗೆ ಅನ್ನಿಸ್ ಮನಸ್ಸಿಗೆ ಹಂಗೆ ಅನ್ನಿಸ್ತಾ ಇರುತ್ತೆ. ಒಂದು ಸ್ವಲ್ಪ ಹೋಗ್ಬಿಟ್ಟು ಬಂದರೆ ಸ್ವಲ್ಪ ಸಮಾಧಾನ ಆಗುತ್ತಲ್ವ. ಇಲ್ಲಿ ಇಲ್ಲಿ ಈ ದೇವಸ್ಥಾನ ನೋಡಿಬಿಟ್ರೆ ಸೇಮ್ ಮಂತ್ರಾಲಯ ಥರನೇ ಇದೆ, ಆ ಥರನೇ ಇದೆ, ಚೆನ್ನಾಗಿದೆ. ಹೋಗ್ಬೋದು ಅಲ್ಲಿ ಕುತ್ಕೊಂಡು. ಇವಾಗ ಅಲ್ಲೂ ಇಟ್ಕೊಂಡು ಪೂಜೆ ಎಲ್ಲ ಕೈಯೆಲ್ಲ ಮುಗಿದು ಇದೊಂದು ಅಲ್ಲಿಂದ ನಡ್ಕೊಂಡು ಹೋದರೆ ಇಲ್ಲೊಂದು ದೇವಸ್ಥಾನ ಇದೆ, ಅಮ್ಮನವರ ದೇವಸ್ಥಾನ ಅಂತಿದೆ. ಅಲ್ಲೂ ಹೋಗಿ ಕೈಯೆಲ್ಲ ಮುಗಿದ್ಬಿಟ್ಟು ಇಲ್ಲೂ ಒಂದು ಸ್ವಲ್ಪ ಹೊತ್ತು ಒಳಗಡೆನೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗ್ತೀವಿ. ಇವಾಗ ಅಲ್ಲಿ ಹೋದ್ವಿ, ಹೋಗ್ಬಿಟ್ಟು ಕೂತ್ಕೊಂಡೆ. ನೋಡಿ, ನನ್ನ ಮಗಳು ಕೂತ್ಕೊಂಡಿದ್ಲು, ನಾನು ನನ್ನ ಹಸ್ಬೆಂಡು ಇಬ್ಬರು ಕೂತ್ಕೊಂಡಿದ್ವಿ. ಇವಾಗ ನಾನು ಹಿಂಗೆ ವೀಡಿಯೋಸ್ ಮಾಡ್ತಾಯಿದ್ದೆ, ನಮ್ಮ ಹಸ್ಬೆಂಡಿಗೆ ತೋರಿಸ್ತಾ ಇದ್ದೆ. ನನ್ನ ಮಗಳು ನೋಡೋದು ಹೊಡೆದ್ಬಿಟ್ಲು, ಕೈ ಮೇಲೆ ಹೊಡೆದ್ಲು. ಅದಕ್ಕೆ ಫೋನೇ ಬಿದ್ದೋಯ್ತು. ಅದಕ್ಕೆ ಒಂದು ಸ್ವಲ್ಪ ಬೈದೆ, ಬೈದ್ಬಿಟ್ಟು ಆಮೇಲೆ ಎತ್ತಿಟ್ಟೆ. ಇಲ್ಲೂ ಜನ ಇದ್ದರು, ಸಖತ್ತಾಗಿ ಜನ ಇದ್ದರು ಇವತ್ತು. ಅದೇ ಹೇಳದ್ನಲ್ವ, ಎಷ್ಟು ಸಲ ಹೇಳಿದ್ದೀನಿ, ಒಂದು ಎರಡರಿಂದ ಮೂರು ಸಲ ಹೇಳಾಯಿತು, ಜನ ಇದ್ದಾರೆ ಜನ ಇದ್ದಾರೆ ಅಂಥೇಳಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಇಲ್ಲಿ ಪಕ್ಕದಲ್ಲೇ ಇರುವಂತಹ ಒಂದು ಹಂಡ್ರೆಡ್ ಮೀಟರ್ಸ್ ಇಲ್ಲ ಅನ್ನಿಸ್ತದೆ, ಸಾಯಿಬಾಬಾ ದೇವಸ್ಥಾನ ಇದೆ. ಸಾಯಿಬಾಬಾ ದೇವಸ್ಥಾನಕ್ಕೂ ಇವಾಗ ಹೋಗ್ತಾ ಇದ್ದೀವಿ. ಸಾರಿ, ಹುಷಾರಾಗಿದ್ದೀನಿ, ಏನೂ ಇಲ್ಲ. ಅದೇ ಜಾಸ್ತಿ ಮಾತಾಡ್ತಾ ಇದ್ದೀನಲ್ವ, ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇರುವಾಗ ಒಂದು ಸ್ವಲ್ಪ ಕೆಮ್ಮು ಬರ್ತಾಯಿತ್ತು. ಇದು ಇವಾಗ ದೇವಸ್ಥಾನಕ್ಕೂ ಹೋಗ್ತಾ ಇದ್ದೀವಿ. ಬನ್ನಿ, ಸಾ ಗಣೇಶ ಸಾಯಿಬಾಬಾ ದೇವಸ್ಥಾನಕ್ಕೂ ಹೋಗಿಬಿಟ್ಟು ಬರೋಣ. ಸಾಯಿಬಾಬಾ ದೇವಸ್ಥಾನಕ್ಕೂ ಹೇಗಿದೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹೊರಗಡೆ ತರಕಾರಿ ಸೊಪ್ಪು ಎಲ್ಲ ಮಾರ್ತಾ ಇರ್ತಾರೆ, ಹಣ್ಣು ತರಕಾರಿ ಸೊಪ್ಪು ಎಲ್ಲ ಮಾರ್ತಾ ಇರ್ತಾರೆ. ಪರವಾಗಿಲ್ಲ, ಎಲ್ಲ ಹಳ್ಳಿಯಿಂದ ಬಂದು ಮಾರ್ತಾ ಇರ್ತಾರಲ್ವ, ತೊಗೋಬೋದು, ಪರ್ಚೇಸ್ ಮಾಡ್ಬೋದು. ಸ್ವಲ್ಪ ಕಡಿಮೆನೇ ಇರುತ್ತೆ, ಚೆನ್ನಾಗಿರುತ್ತೆ, ಒಂಥರ ಫ್ರೆಶ್ ಆಗಿರುತ್ತೆ, ತೊಗೋಬೋದು. ನಾನು ತೊಗೊಂಬಂದೆ, ಸೊಪ್ಪು ತೊಗೊಂಬರ್ತೀನಿ ಅಷ್ಟೇ, ಇನ್ನೇನು ತೊಗೊಂಬರೋದಿಲ್ಲ. ಅಲ್ಲಿಂದ ಬಂದು ಇವಾಗ ಸಾಯಿಬಾಬಾ ದೇವಸ್ಥಾನಕ್ಕೂ ಬಂದೆ. ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದುಬಿಟ್ಟು ಇವಾಗ ಒಳಗಡೆನೂ ನಿಮಗೂ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇದು ದೇವಸ್ಥಾನಕ್ಕೆ ಯಾರ್ಯಾರು ಹೋಗಿದ್ದೀರಾ ಅಂತೇಳೋನು ಕಮೆಂಟ್ ಮಾಡಿ. ಇದು ಇವಾಗ ಒಂದು ಎರಡು ಮೂರು ತಿಂಗಳು ಆಯ್ತು, ಇಲ್ಲ ಎರಡು ಮೂರು ವರ್ಷ ಆಯಿತು ಅನ್ನಿಸ್ತದೆ ಅಷ್ಟು ಇವಾಗ ರೆಡಿ ಮಾಡಿರೋದು. ಅಂದರೆ ಇವಾಗ ಒಂದು ವರ್ಷದ ಹಿಂದೆ ಸ್ವಲ್ಪ ಚಿಕ್ಕದಿತ್ತು ದೇವಸ್ಥಾನ, ಇವಾಗ ಚೆನ್ನಾಗಿ ಮಾಡೋರೆ, ದೊಡ್ಡದಿದೆ ದೇವಸ್ಥಾನ, ಚೆನ್ನಾಗಿದೆ ದೇವಸ್ಥಾನ. ಹೋಗಿದ್ರೆ ತುಂಬ ಖುಷಿಯಾಗುತ್ತೆ. ಇವಾಗ ಸಾಯಿಬಾಬಾ ಇಲ್ಲಿ ಒಂದು ದೇವಸ್ ದೇವರಿತ್ತು ನರಸಿಂಹಸ್ವಾಮಿ, ಅಲ್ಲನ್ನು ಹೋಗಿ ಅಲ್ಲಿಂದ ಬನ್ನಿ ಇವಾಗ ಒಳಗಡೆ ಕರ್ಕೊಂಡು ಹೋಗ್ತೀನಿ. ನೀವು ಸಾಯಿಬಾಬಾ ದರ್ಶನ ಮಾಡ್ಕೊಳ್ಳಿ, ನಿಮಗೂ ಎಲ್ಲ ಒಳ್ಳೆಯದಾಗಲಿ ಅಂಥೇಳಿ ದೇವ್ರ ಹತ್ರ ಬೇಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ಅಲಂಕಾರ. ನನಗಂತೂ ದೇವರು ನೋಡ್ತಾ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ತುಂಬ ಖುಷಿಯಾಗುತ್ತೆ. ನೋಡ್ತಾ ಇರಬೇಕು ನೋಡ್ತಾ ಇರಬೇಕು ಆ ಥರ ಫೀಲ್ ಆಗುತ್ತೆ. ಅಲ್ಲಿನ ಜನ ಎಲ್ಲ ಇಲ್ಲಿ ಬರ್ತಾರಲ್ವ, ಅದಕ್ಕೆ ಸ್ವಲ್ಪ ಜನ ಇರುತ್ತೆ. ಒಂದೆಲ್ಲ ಸುತ್ತ ಹಾಕಿಬಿಟ್ಟು ಇವಾಗ ಆಚೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ, ಒಳಗಡೆನೂ ಕೂತ್ಕೊಂಡಿರ್ತೀನಿ.
ಆಮೇಲೆ ಆಚೆನೂ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀವಿ. ಅಲ್ಲಿ ನನ್ನ ಮಗಳು ಆಟ ಆಡಲು ಸಾಯಿ ಬಂದು ಸ್ಟ್ಯಾಚು ಚೆನ್ನಾಗಿ ಮಾಡಿದರು. ಇದರೆಲ್ಲ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸು ಶೇರ್ ಮಾಡಿದ್ದೀನಿ. ಹಾಗೆ ಅಲ್ಲಿ ಬರ್ಡ್ಸ್ ಇತ್ತು, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಇದು. ನೋಡಿ ಅಲ್ಲಿ ಏನದು ಮೊಲ ಮೊಲ ರ್ಯಾಬಿಟು ಸಖತ್ತಾಗಿತ್ತು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಅದು. ಆಮೇಲೆ ಇಲ್ಲಿ ಬರ್ಡ್ಸು ಕಲರ್ ಕಲರ್ ಬರ್ಡ್ಸ್ ಆಗಿತ್ತು. ಈ ಬ್ಲೂ ಕಲರ್ ಬರ್ಡ್ಸ್ ಅಂತೂ ನನಗೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಎಷ್ಟು ಇಷ್ಟ ಆಯಿತು ಅಂದರೆ, ನಾನು ಈ ವಿಡಿಯೋ ಸ್ಪೀಡಾಗೆ ಇಟ್ಟಿಲ್ಲ, ಅಷ್ಟೊಂದು ನನಗೆ ಖುಷಿಯಾಗೋಯಿತು ನಿಜ ಹೇಳಬೇಕಾದ್ರೆ. ಯೆಲ್ಲೋ ಕಲರ್ ಮತ್ತು ಗ್ರೀನ್ ಆಗಿತ್ತು, ಡಾರ್ಕ್ ಗ್ರೀನ್ ಬ್ಲ್ಯಾಕ್ ಆಗಿತ್ತು, ಬ್ಲೂ ಮತ್ತು ವೈಟ್ ಕಲರ್ ಒಂದಿತ್ತು. ಈ ಥರ ಬರ್ಡ್ಸ್ ಇತ್ತು. ನನಗೆ ಒಂಥರ ನೋಡೋಕ್ಕೆ ಇಷ್ಟ ಆಗ್ತಾ ಇತ್ತು. ಆಮೇಲೆ ರ್ಯಾಬಿಟು ಇವಾಗ ನಾಲ್ಕೇನೋ ಐದು ರ್ಯಾಬಿಟ್ ಇಟ್ಟವ್ರೆ. ನನ್ನ ಮಗಳು ಅವರಪ್ಪಗೆ ಹೇಳ್ತಾ ಇದ್ಲು, ಅದಕ್ಕೆ ಎಲೆ ಎಲೆ ಕಟ್ ಮಾಡಿಕೊಡು ಹಾಕ್ತೀನಿ ಅಂತ ಇದ್ಲು. ಅದಕ್ಕೆ ಎಲೆ ಕೊಡ್ತಿದ್ಲು, ಅಲ್ಲಿ ನೋಡು ತಿಂತಾ ಇತ್ತು ಅದು. ಆಮೇಲೆ ಏನಕ್ಕೂ ಗೊತ್ತಿಲ್ಲ, ಅವಳು ಒಳಗಡೆ ಹಿಂಗೆ ತಳ್ಳಿಬಿಟ್ಲು ಅಂತೇಳಿ ಪಾಪ ಹೋಗೇ ಬಿಡ್ತು, ತಿನ್ನಲೇ. ಅಲ್ಲೇ ಅಲ್ಲೂ ಅದೇ ಎಲೆ ಹಾಕಿದ್ದಲ್ವ, ಒಳಗಡೆನೂ ಬೇರೆದೇನಾದರೂ ಹಾಕಿದ್ರೆ ಮೇ ಬಿ ತಿನ್ಬೋದೇನೋ ಗೊತ್ತಿಲ್ಲ. ಅಂದರೆ ಅಲ್ಲೇ ಒಳಗಡೆ ಅದೇ ಎಲೆ ಇತ್ತು ಅಂತೇಳಿ ತಿಂದಿಲ್ಲ ಅನ್ನಿಸ್ತದೆ ಅದು. ಆಮೇಲೆ ಅಲ್ಲೇ ಹಾಕ್ಬಿಟ್ಲು. ಈ ಬ್ಲೂ ಬರ್ಡ್ಸ್ ಅಂತೂ ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು ಫ್ರೆಂಡ್ಸ್ ಇದು. ನೀವು ಯಾರಾದರೂ ಈ ಥರ ಹೆಸರು ಹೇಳಿದ್ರೆ ನಂಗೆ ಹೇಳಿ, ನನಗೆ ನಿಜವಾಗ್ಲೂ ಈ ಥರ ಹೆಸರು ಗೊತ್ತಿಲ್ಲ. ಈ ಬರ್ಡ್ಸ್ ಹೆಸರು ಎಷ್ಟು ಚೆನ್ನಾಗಿ ಏನೋ ಮೇ ಬಿ ಲವ್ ಬರ್ಡ್ ಅನ್ನಿಸ್ತದೆ. ಅದಕ್ಕೆ ಆ ಥರ ಎಷ್ಟು ಮಾಡ್ತಿತ್ತು ಅಂದರೆ ನಾನು ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ದೆ. ಇದು ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಈ ಬ್ಲೂ ಕಲರ್ ಬರ್ಡ್ ನೋಡೇ ಇದಕ್ಕಿಲ್ಲ, ಇವತ್ತೇ ನೋಡಿರೋದು ನಾನು. ಅದು ಚೆನ್ನಾಗಿತ್ತು ನೋಡಿ, ಅಲ್ಲಿ ಎಷ್ಟು ಪ್ರೀತಿ ಮಾಡ್ತಾ ಇದೆ ಬರ್ಡ್ಸುದು ಅಂತ ಹೇಳಿದ್ಮೇಲೆ ಹೇಳ್ತಾ ಇರ್ತಾರಲ್ಲ ಲವ್ ಬರ್ಡ್ಸು ಅಂತೇಳಿ, ಅದೇ ಅನ್ನಿಸ್ತದೆ ಇದು. ಅದಕ್ಕೆ ತುಂಬ ಚೆನ್ನಾಗಿತ್ತು. ಎಷ್ಟು ಕೇರ್ ಕೊಡ್ತಾ ಇತ್ತು ನೋಡಿ ಅದು. ಆ ಒಳಗಡೆಯಿಂದ ಜೂಮ್ ಮಾಡಿ ಒಂದು ಹೋಲ್ ಥರ ಇತ್ತು ಅದು, ಕಂಬಿ ಥರ ತಗೊಳ್ಳಿ ಜೂಮ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಸರಿ ಫ್ರೆಂಡ್ಸ್, ಇವಾಗ ಬರ್ಡ್ಸಿಗೆ ನೋಡಿರೋದು ಆಯಿತು, ಖುಷಿನೂ ಆಯಿತು. ಬನ್ನಿ ಇವಾಗ ಮನೆಗೆ ಹೋಗೋಣ. ಹೋಗೋವಾಗ ಹಾಗೇನೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು, ಅಂದರೆ ಉಪ್ಪಿಟ್ಟು ತಿನ್ಕೊಂಡ್ಬಿಟ್ಟಿದ್ವಲ್ವ, ಅದಕ್ಕೆ ಹೊಟ್ಟೆನೂ ಹಸಿತಾ ಇದಕ್ಕಿಲ್ಲ, ಸುಮ್ಮನೆ ಲೈಟಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮನೆ ಹತ್ರ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ವಿ. ಸರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಾಳಿನ ವ್ಲಾಗ್ ಜೊತೆ ಸಿಗೋಣ. Bye, thank you for watching.